ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಕೇಂದ್ರ ಸರ್ಕಾರದ ಇಂಟ್ರೀಮ್ ಬಜೆಟ್, ಮಧ್ಯಂತರ ಬಜೆಟ್ ಏನಾಗಿದೆ ಅದರ ಪ್ರಶ್ನೋತ್ತರಗಳನ್ನು ತಗೊಂಡಿದ್ದೀನಿ. ಬನ್ನಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಆ, ಹೆಂಗೆ ಕ್ವಶನ್ಸ್ ಇದರಿಂದ ಅಪ್ಕಮಿಂಗ್ ಎಕ್ಸಾಮ್ಸ್ ಅಲ್ಲಿ ಬರ್ಬೋದು ಅಂತ. ಸೊ ನಮ್ಮ ಕಂಪ್ಲೀಟ್ ಬಜೆಟ್ ಹಾಕೋಕ್ಕಿಂತ ಮುಂಚೆ ನಿಮ್ಗೆ ಕೆ ಎ ಎಸ್ ಆಗಿರ್ಬೋದು, ಪಿ ಎಸ್ ಐ ಎಕ್ಸಾಮ್ ಆಗಿರ್ಬೋದು, ಪಿ ಸಿ ಎಕ್ಸಾಮ್ಸ್ ಗಳಾಗಿರ್ಬೋದು, ಬೇರೆ ಎಕ್ಸಾಮ್ಸ್ ಗಳು ಏನ್ ಬರ್ತವೆ ಮುಂದೆ, ಬ್ಯಾಂಕಿಂಗ್ ಆಗಿರ್ಬೋದು, ಸೊ ಅದಕ್ಕೆಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಥಿಯರಿ ಕ್ಲಾಸ್ ಕೂಡ ಮಾಡಿದ್ವಿ, ಅದರ ಒಂದು ಸಮ್ಮರಿ, ಸಾರಾಂಶ ಕೇಂದ್ರ ಸರ್ಕಾರದ ಮಧ್ಯಂತರ ಬಜೆಟ್. ಅದನ್ನ ನೋಡಿಲ್ಲ ದಯವಿಟ್ಟು ನೋಡಿ. ಇದರ ಪಿ ಡಿ ಎಫ್ ಕೂಡ ನಾವು ಕೊಟ್ಟಿದ್ದೀವಿ, ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಸಿಗುತ್ತೆ. ನಮ್ಮ ಟೆಲಿಗ್ರಾಮ್ ಮತ್ತೆ Instagram ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ ಸ್ನೇಹಿತರೆ. ಅಥವಾ puneeth forum ಅಂತ ಸರ್ಚ್ ಮಾಡಿ ಟೆಲಿಗ್ರಾಮ್ ಮತ್ತೆ Instagram ಅಲ್ಲಿ ಈ ರೀತಿ ಸಿಂಬಲ್ ಇರೋದು ಸಿಗುತ್ತೆ, ಜಾಯ್ನ್ ಆಗ್ಬೋದು. ಹಾಗೆ ನಾನೇನು ವಿಡಿಯೋ ಹೇಳಿದೆ, ಆ ವಿಡಿಯೋ ಲಿಂಕ್ ಕೂಡ ಕೊಟ್ಟಿರ್ತೀನಿ, ವಿಡಿಯೋ ನೋಡಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅಲ್ಲಿ ಎಕ್ಸ್ಪ್ಲನೇಷನ್ಸ್ ಇರುತ್ತೆ ನಿಮ್ಗೆ, ಸೊ ಅರ್ಥ ಆಗುತ್ತೆ ಯಾವ ಬೇಸಿಸ್ ಮೇಲೆ ಈ ಬಜೆಟ್ ಇದೆ, ಯಾವ ರೀತಿ ಇದೆ ಅಂತ. ಓಕೆ, ಸೊ ಬನ್ನಿ, ಯಾರು ನೋಡಿರ್ತೀರಾ ಅವ್ರಿಗೆ ಈಸಿ ಆಗುತ್ತೆ ಈ ಒಂದು ಕ್ವಶನ್ಸ್ ಗಳನ್ನ ಆನ್ಸರ್ ಮಾಡಕ್ಕೆ. ಬನ್ನಿ. ನಿರ್ಮಲಾ ಸೀತಾರಾಮನ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಲ್ಲಿ ಎಷ್ಟನೇ ಬಾರಿ ಕೇಂದ್ರ ಬಜೆಟ್ ಅನ್ನು ಮಂಡಿಸಿದರು? ಎಷ್ಟನೇದಾಯ್ತು ಸರ್ ನಿರ್ಮಲಾ ಸೀತಾರಾಮನ್ ಅವ್ರದ್ದು ಹೇಳ್ತೀರಾ? ಐದ, ಆರ, ಏಳ, ನಾಲ್ಕ, ಈ ತರದ್ ಕೇಳ್ತಾ ಇರ್ತಾನೆ. ಆ ನಿಮ್ಗೆ G K budget related G K ಕ್ವಶನ್ಗಳಲ್ಲಿ ಒಂದು ಸ್ವಾತಂತ್ರ್ಯ ಬಂದ ನಂತರ ಸ್ವಾತಂತ್ರ್ಯ ಬಂದ ನಂತರ ಫಸ್ಟ್ ಬಜೆಟ್ ಮಂಡನೆ ಮಾಡಿದ್ಯಾರು ಅಂತ ಕೇಳ್ತಾನೆ. ನಿರ್ಮಲಾ ಸೀತಾರಾಮನ್ ಅವರದ್ದು ಆರನೇ ಬಜೆಟ್ ಅವ್ರದ್ದು. ಯಾರು ಹೇಳ್ತೀರಾ? ಶಾರ್ಟ್ ಫಾರ್ಮ್ ಅಲ್ಲಿ ಹೇಳ್ತೀನಿ, ನೀವು ಆನ್ಸರ್ ಮಾಡಿ. Okay, R K S Chetty full form ನೀವು ಕಮೆಂಟ್ ಮಾಡಿ. ಮತ್ತೆ ಇದೇ ರೀತಿ ಮೊದಲ ಮಹಿಳಾ ಮಹಿಳೆ ಕೇಂದ್ರ ಬಜೆಟ್ ಅನ್ನು ಮಂಡಿಸಿದವರು ಯಾರು? ಓಕೆ, ಮಹಿಳೆ ಕನ್ಫ್ಯೂಸ್ ಆಗುತ್ತೆ ತುಂಬಾ ಜನಕ್ಕೆ. ಈ ಪ್ರಶ್ನೆ ಇನ್ನೊಂದ್ ತರ ಕೇಳಿದ್ರೆ ಕನ್ಫ್ಯೂಸ್ ಆಗುತ್ತೆ. ಮೊದಲ ಆರ್ಥಿಕ ಸಚಿವರಾಗಿ ಮಹಿಳೆ ಕೇಂದ್ರ ಬಜೆಟ್ ಮಂಡಿಸಿದವರು ಯಾರು ಹಿಂಗ್ ಕೇಳ್ತಾರೆ ನೋಡಿ. ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗಿದ್ರು. ಆ ಪ್ರೈಮ್ ಮಿನಿಸ್ಟರ್ ಆಗಿದ್ಕೊಂಡು ಫೈನಾನ್ಸ್ ಮಿನಿಸ್ಟರ್ ಆಗೋದು ತಗೊಂಡು ಅವ್ರು ಮಂಡಿಸಿದ್ರು. Okay, she was the prime minister. Nirmala Sitharaman ಅವರು she was she is not a prime minister but she is finance minister. ಅವ್ರ ಫೈನಾನ್ಸ್ ಮಿನಿಸ್ಟರ್ ಆರ್ಥಿಕ ಸಚಿವೆಯಾಗಿ ಮಂಡಿಸಿರ್ತಕ್ಕಂಥದ್ದು. ಕ್ವಶನ್ ನೋಡ್ಕೊಂಡು ಆನ್ಸರ್ ಮಾಡ್ಬೇಕಾಗತ್ತೆ. ಓಕೆ, ಗೊತ್ತಿರಬೇಕಾಗತ್ತೆ. ಓಕೆ, ಇನ್ನೊಂದು ಕ್ವಶನ್ ನಿಮಗೆ ಇಲ್ಲೇ ಕೇಳಿರ್ತೀನಿ, ನಾನು ಲಾಸ್ಟ್ ಅಲ್ಲಿ ಆನ್ಸರ್ ಹೇಳ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡಿ. ಥೀಮ್, ಈ ಒಂದು ಥೀಮ್ ಆಫ್ ಬಜೆಟ್ ಯಾವ ಥೀಮ್ ಮೇಲೆ, ಯಾವ ವಿಷಯದ ಮೇಲೆ ಬಜೆಟ್ ಮಂಡನೆ ಆಗಿದೆ? ಪ್ರೈಮ್ ಮಿನಿಸ್ಟರ್ ಒಂದೇ ಹೇಳ್ತಾರೆ, ಈ ಬಜೆಟ್ ಮಂಡನೆ ಮಾಡ್ಬೇಕಾದ್ರೆ ಆರ್ ನಮ್ಮ ಅರ್ಥಶಾಸ್ತ್ರ ಆ ಫೈನಾನ್ಸ್ ಮಿನಿಸ್ಟರ್ ಒಂದ್ ಹೇಳಿರ್ತಾರೆ. ಅದ ಆನ್ಸರ್ ಮಾಡಿ ನಿಮಗೆ ಈ ವಿಡಿಯೋ ಎಂಡಲ್ಲಿ ನಾನು ಹೇಳ್ತೀನಿ.
ಬಜೆಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಿ ಡಿ ಪಿಯ ಶೇಕಡಾವಾರು ವಿತ್ತೀಯ ಕೊರತೆ ಪರಿಷ್ಕೃತ ಅಂದಾಜು ಏನು? ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಅಂತ ಅರ್ಥ. Okay, revised estimate of the fiscal deficit of G D P ಎಷ್ಟು? ಅಂದ್ರೆ ವಿತ್ತೀಯ ಕೊರತೆ, ಫಿಸಿಕಲ್ ಡಿಫಿಷಿಯೇಟ್ ಕೊರತೆ ಗೊತ್ತಿರೋ ಗೊತ್ತಿದೆಯಲ್ಲ, what is ವಿತ್ತೀಯ ಕೊರತೆ? ವೆಚ್ಚ ಖರ್ಚಿನ ಒಂದು ವ್ಯತ್ಯಾಸ, ಅಲ್ಲಿ ಬರೋದು ನಮಗೆ ವಿತ್ತೀಯ ಕೊರತೆ. ಈ ವಿತ್ತೀಯ ಕೊರತೆಯ ಏನಿದೆ ಅದು ಜಿ ಡಿ ಪಿ ಎಷ್ಟು ಭಾಗ ಆಗಿದೆ ಅಂತ ಕೇಳಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕಲ್ಲಿ five point eight percent. Okay, so ಇದೆಲ್ಲ ಗೊತ್ತಿರಬೇಕು. ಇದನ್ನ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಏನು ಮುಂದೆ ತಗೊಂಡಿದ್ದೀನಿ ಕ್ವಶನ್. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ನಾವು ಎಷ್ಟು ಟಾರ್ಗೆಟ್ ಇಟ್ಕೊಂಡಿದೀವಿ, ಇದು ಬಜೆಟ್ ಅಲ್ಲಿ ಮೆನ್ಷನ್ ಆಗಿದೆ ನೋಡಿ. ವಿತ್ತೀಯ ಕೊರತೆ ಜಿ ಡಿ ಪಿಯ ಫೈವ್ ಪಾಯಿಂಟ್ ಏಟ್ ಅಷ್ಟರಾಗಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ಇಪ್ಪತ್ತೈದು ಎಷ್ಟು? Five point one. ನೋಡಿ, ಇದೆಲ್ಲ ಹೈಲೈಟ್ ಮಾಡಿದ್ರಲ್ಲ, this are all very important sir, this are all very important. ಇದು ಇದು ಬಂಡವಾಳ ವೆಚ್ಚ ಎಷ್ಟು percent of G D P ಇದೆ ಕೇಳ್ಬೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತಾರರಲ್ಲಿ ನಮ್ಮ ವಿತ್ತೀಯ ಕೊರತೆ ಎಷ್ಟಕ್ಕೆ ನಾವು ಅಂದಾಜು ಮಾಡಲಾಗಿದೆ? ಇಪ್ಪತ್ನಾಲ್ಕು ಇಪ್ಪತ್ತೈದು ಫೈವ್ ಪಾಯಿಂಟ್ ಒನ್ ಪರ್ಸೆಂಟ್. ಈಗ ನೆಕ್ಸ್ಟ್ ಕ್ವಶನ್ ತಗೋತೀನಿ ನೋಡಿ, ತಗೋತೀನಿ. ನಮ್ಮ ಮಾತ್ರ ಜಿ ಡಿ ಪಿಯ ಶೇಕಡಾವಾರು ಎರಡ್ ಸಾವಿರದ ನೋಡಿ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿ ಯೋಜಿತ ಹಣಕಾಸಿನ ಕೊರತೆ ಎಷ್ಟು? ಹಣಕಾಸಿನ ಕೊರತೆ ಅಥವಾ ವಿತ್ತೀಯ ಕೊರತೆ ಎಷ್ಟು? ಎಷ್ಟು ಸರ್? ಇಪ್ಪತ್ನಾಲ್ಕು ಇಪ್ಪತ್ತೈದು ಫೈವ್ ಪಾಯಿಂಟ್ ಒನ್ ಪರ್ಸೆಂಟ್ ಇಲ್ಲೇ ಇದೆ ನೋಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತರ ವಿತ್ತೀಯ ಕೊರತೆ ಜಿ ಡಿ ಪಿಯ ಫೈವ್ ಪಾಯಿಂಟ್ ಒನ್ ಪರ್ಸೆಂಟ್. ನಾನು ನಿಮ್ಗೆ ಇನ್ನೊಂದು ಕ್ವಶನ್ ಕೇಳಿದೆ ಇಲ್ಲಿ, ಎರಡ್ ಸಾವಿರದ ಇದು ಫೈವ್ ಪಾಯಿಂಟ್ ಒನ್ ಪರ್ಸೆಂಟ್ ಆಯ್ತು. ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಎಷ್ಟಕ್ಕೆ ನಾವು ಮಾಡ್ಬೇಕು ಅಂತ ನಾವು ಟಾರ್ಗೆಟ್ ಇಟ್ಕೊಂಡಿದೀವಿ? Four point six percent. ಎಷ್ಟು sir? Four point six percent. ನೋಡಿ, ಇವೆಲ್ಲ ಇದೆ. ನಾನು I will show you. ನೀವು ಇದೆಲ್ಲ ಸ್ಲೈಡ್ಸ್ ನಮ್ಮ ಒಂದು ಏನು ಆ ಬಜೆಟ್ ನ ಸಾರಾಂಶ ಮಾಡಿದ್ರೆ ಅದ್ರಲ್ಲಿ ಇರೋದು ಪಿ ಡಿ ಎಫ್ ಅಲ್ಲಿ ತಗೊಂಡು ನೋಡಿ ಬೇಕಾರೆ. Fiscal deficit reduce below four point five percent by two thousand twenty five to twenty six. Okay, ಅರ್ಥ ಆಗ್ತಿದೆಯಲ್ಲ? ಎಸ್, ನೆಕ್ಸ್ಟ್ ಬರ್ತೇನೆ. ಆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ಹಣಕಾಸು ವರ್ಷದಲ್ಲಿ ಕೇಂದ್ರ ಬಜೆಟ್ ನಲ್ಲಿ ಒಟ್ಟು ಅಂದಾಜು ವೆಚ್ಚ ಎಷ್ಟು? ನೋಡಿ, ಟೋಟಲ್ ಎಕ್ಸ್ಪ್ಯಾಂಡಿಚರ್ ಕೇಳಿದಾನೆ. ಟೋಟಲ್ ಎಕ್ಸ್ಪ್ಯಾಂಡಿಚರ್ ಎಷ್ಟು ಹೇಳ್ತೀರಾ? ಎಸ್ಟಿಮೇಟೆಡ್ ಎಕ್ಸ್ಪ್ಯಾಂಡಿಚರ್ ಇನ್ ಬಜೆಟ್ ಈ ತರ ನಿಮಗೆ ತೋರಿಸ್ತೇ ಒಂದು ಹೈಲೈಟ್ ಮಾಡಿರೋದು. ವಾಪಸ್ ಹಿಂದಕ್ಕೆ ಬರ್ತೀನಿ ನಾನು. ಅಂದಾಜು ನಲವತ್ತೇಳು ಪಾಯಿಂಟ್ ಆರು ಆರು ಕೋಟಿ.
ಟೋಟಲ್ ವೆಚ್ಚ ನೋಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಹೋಲ್ಸ್ಕೊಂಡ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎರಡು ಪಾಯಿಂಟ್ ಸೆವೆನ್ ಸಿಕ್ಸ್ ಲಕ್ಷ ಕೋಟಿ ಹೆಚ್ಚಿಗೆ ಮಾಡ್ಕೊಂಡಿದೀವಿ ವೆಚ್ಚನ, ಎಕ್ಸ್ಪ್ಯಾಂಡಿಚರ್ನ. ಬಟ್ ಟೋಟಲ್ ಅಂದಾಜು ಕೇಳ್ತಾ ಇರೋದು ನಾನು, ಎಷ್ಟು ಹೆಚ್ಚಿಗೆ ಮಾಡಿದೀವಿ ಹೋದ ವರ್ಷಕ್ಕೆ ಅಂತ ಕೇಳ್ತಾ ಇಲ್ಲ. ಬಜೆಟ್ ಅಲ್ಲಿ ಎಷ್ಟು ಅಂದಾಜು ಟೋಟಲ್ ಅಂತ forty seven point six six lakh ಕೋಟಿ. ಇದ್ಯಾವುದು ನೋಡಿ, ಯಾವ್ದು ನಿಯರ್ ಬೈ ಆಗುತ್ತೆ? Forty seven point six six near by ಇದು forty seven point six five seven six eight crore, option B. Okay, forty seven point six six. ಅರ್ಥ ಆಗ್ತಿದೆಯಲ್ಲ ಸ್ನೇಹಿತರೆ? ಸೊ ನಾನು ನಿಮಗೆ ಬಜೆಟ್ ನ ಥಿಯರಿ ಕ್ಲಾಸ್ ಸಾರಾಂಶ ಮಾಡ್ಬೇಕು ಹೇಳಿದ್ದೆ. ಈ ಒಂದಷ್ಟು ಸ್ಟ್ಯಾಟಿಕ್ ಈ ಒಂದು ಪಾಯಿಂಟ್ಸ್ ಗಳು ಏನ್ ಕೊಟ್ಟಿದ್ದಾನೆ, ಈ ಪಾಯಿಂಟ್ಸ್ ಗಳ ಅಂಕಿಅಂಶಗಳು ಸ್ವಲ್ಪ ಇಂಪಾರ್ಟೆಂಟ್ ಆಗುತ್ತೆ ಅಂತ. ನೆಕ್ಸ್ಟ್ ಬರ್ತೇನೆ. ಕೇಂದ್ರ ಬಜೆಟ್ ಪ್ರಕಾರ ಭಾರತ ಸರ್ಕಾರಕ್ಕೆ ಆದಾಯದ ಪ್ರಾಥಮಿಕ ಮೂಲ ಯಾವುದು? ನೋಡಿ, ಅಲ್ಟಿಮೇಟ್ ಕ್ವಶನ್. ನಾನು ನಿಮಗೆ ಒಂದು ಮಾಡಿದೆ, ಮನಿ ಕಮ್ಸ್ ಫ್ರಮ್ ಅಂದ್ರೆ ಒಂದ್ ನೂರು ರೂಪಾಯಿ ಅನ್ಕೊಂಡ್ರೆ ಅದ್ರಲ್ಲಿ ಎಲ್ಲಿಂದ ಮನಿಗಳು ಜಾಸ್ತಿ ಬರುತ್ತೆ. ಮನಿ ಗೋಸ್ ಟು ಎಲ್ಲಿಗೆ ನಾವು ಹೆಚ್ಚು ಖರ್ಚು ಮಾಡ್ತೀವಿ? ಆ ಪ್ರಶ್ನೆ ಹೆಂಗ್ ಕೇಳ್ತಾನೆ ನೋಡಿ. ಇದನ್ನ ನಿಮಗೆ ಹೊಂದಿಸಿ ಬರೀರುತ್ತೆ ಕೇಳ್ಬೋದು. ಅಂದ್ರೆ ಅವರೋಹಣ ಕ್ರಮ, ಆರೋಹಣ, ಇನ್ಕ್ರೀಸಿಂಗ್ ಆರ್ಡರ್ ಬರೀರಿ ಅಂತಾನು ಕೇಳ್ತಾನೆ. ಗ್ರೂಪ್ ಸಿ ಗಳಲ್ಲಿ ಕೆ ಎಸ್ ಎಲ್ ಆತರ ಕೇಳ್ತಾನೆ. ಇವೆಲ್ಲ ಇವೆಲ್ಲ ಇಂಪಾರ್ಟೆಂಟ್ ನೋಡಿ. ಕೇಂದ್ರ ಬಜೆಟ್ ಪ್ರಕಾರ ಭಾರತ ಸರ್ಕಾರಕ್ಕೆ ಆದಾಯದ ಪ್ರಾಥಮಿಕ ಮೂಲ ಯಾವುದು ಅಂದ್ರೆ ಮನಿ ಕಮ್ಸ್ ಫ್ರಮ್. ನಾವು ಹಂಡ್ರೆಡ್ ಪರ್ಸೆಂಟ್ ಅನ್ಕೊಂಡ್ರೆ, ನೂರು ರೂಪಾಯಿ ಅನ್ಕೊಂಡ್ರೆ ಅದ್ರಲ್ಲಿ ಹೆಚ್ಚು ಭಾಗ ಆದಾಯದ ಪ್ರಾಥಮಿಕ ಆದಾಯದ ಮೂಲ ಅಂದ್ರೆ ಅರ್ಥ ಏನು ಅಂದ್ರೆ ಪ್ರೈಮರಿ ಸೋರ್ಸ್ ಅಂದ್ರೆ ಮ್ಯಾಕ್ಸಿಮಮ್ ಅಮೌಂಟ್ ಎಲ್ಲಿಂದ ಬರುತ್ತೆ ಅಂತ ಕೇಳ್ತಾ ಇರೋದು. ಆದಾಯ ತೆರಿಗೆ, ಸರಕು ಮತ್ತು ಸೇವಾ ತೆರಿಗೆ, ಕಾರ್ಪೊರೇಟ್ ಕಸ್ಟಮ್ ಟ್ಯಾಕ್ಸ್. ಸರಕು ಮತ್ತು ಸೇವಾ ನೋಡಿ, ಒಂದು ಸಾಲದಿಂದ ಬರುತ್ತೆ, ಅದು ಬಿಟ್ರೆ ಸರಕು ಮತ್ತು ಸೇವಾ. ಸಾಲ ಅಂತ ಕೊಟ್ಟಿದ್ರೆ, ಬಾರೋಯಿಂಗ್ಸ್ ಅಂತ ಕೊಟ್ಟಿದ್ರೆ ಎಸ್ ಟಿಕ್ ಮಾಡ್ಬೋದು, ಅದು ಕೊಟ್ಟಿಲ್ಲ ಆಪ್ಷನ್. ಅದು ಬಿಟ್ರೆ ಸರಕು ಮತ್ತು ಸೇವಾ ತೆರಿಗೆ. I will show you money comes from ನೋಡಿ, ಬಾರೋಯಿಂಗ್ಸ್ ಅಂಡ್ ಅದರ್ ಲಯಬಿಲಿಟೀಸ್, ಸಾಲ ತಗೊಳ್ತಕ್ಕಂಥದ್ರಿಂದ ನಾವು ಇಪ್ಪತ್ತೆಂಟು ಪರ್ಸೆಂಟ್. ಬಟ್ ಇದು ಕೊಟ್ಟಿಲ್ಲ ಆಪ್ಷನ್ ಅಲ್ಲಿ. ಇದು ಬಿಟ್ರೆ ಸಾಲ ಬಿಟ್ಟಾಕಿ ಎಲ್ಲಿಂದ ಇನ್ಕಮ್ ಬರುತ್ತೆ ಅಂದಾಗ, ಕಮ್ಸ್ ಫ್ರಮ್ ಅಂದಾಗ ನಮಗೆ ಇಲ್ಲಿ ನೋಡೋದಾದ್ರೆ ಇನ್ಕಮ್ ಟ್ಯಾಕ್ಸ್ ಇದೆ, ಜಿ ಎಸ್ ಟಿ ಇದೆ. ಇನ್ಕಮ್ ಟ್ಯಾಕ್ಸ್ ಕೊಟ್ಟಿದ್ದಾನ? ಎಸ್, ಇನ್ಕಮ್ ಟ್ಯಾಕ್ಸ್ ಕೊಟ್ಟಿದ್ದಾನ. ಆದಾಯ ತೆರಿಗೆ ಟಿಕ್ ಹಾಕಿ, ಬಿ ಅಲ್ಲ, ನೋಡ್ಕೊಂಡು ಟಿಕ್ ಹಾಕ್ಬೇಕು. ಅದಕ್ಕೆ ಸ್ನೇಹಿತರೆ ಇನ್ಕಮ್ ಟ್ಯಾಕ್ಸ್ ಕೊಟ್ಟಿಲ್ಲ, ಜಿ ಎಸ್ ಟಿ ಕೊಟ್ಟಿಲ್ಲ, ಅದನ್ನ ಏನ್ ಆಪ್ಷನ್ಸ್ ಕೊಟ್ಟಿಲ್ಲ ಅದ್ರ ಮೇಲೆ ಟಿಕ್ ಹಾಕ್ಬೇಕು ನೀವು. ಇನ್ಕಮ್ ಟ್ಯಾಕ್ಸ್ ಇಂದ ಹತ್ತೊಂಬತ್ತು ಪರ್ಸೆಂಟ್, ಜಿ ಎಸ್ ಟಿ ಇಂದ ಹದಿನೆಂಟು percent. This is first, this is second. ಆಮೇಲೆ ನಮಗೆ ಕಾರ್ಪೊರೇಟ್ ಟ್ಯಾಕ್ಸ್. ಸೊ ಇದು ಗೊತ್ತಿರಬೇಕು. ಅದೇ ತರ ಮನಿ ಗೋಸ್ ಟು, ಎಲ್ಲಿಗೆ ದುಡ್ಡು ಹೋಗುತ್ತೆ ಹೆಚ್ಚಾಗಿ. ಓಕೆ, ಎನಿವೇಸ್ ನಾವು ಸಾಲ ತಗೋತೀವಿ ಹೆಚ್ಚು ಅಂದ್ರೆ ಸಾಲಕ್ಕೆ ಹೆಚ್ಚು ಪೇಮೆಂಟ್ ಮಾಡ್ತೀವಿ. ಅದು ಬಿಟ್ರೆ ಇಂಟ್ರೆಸ್ಟ್ ಪೇಮೆಂಟ್ ಬಿಟ್ರೆ ಎಲ್ಲಿಗೆ ಹೆಚ್ಚು ದುಡ್ಡು ಹೋಗುತ್ತೆ? State share taxes and duties. ರಾಜ್ಯ ಸರ್ಕಾರದ ಶೇರ್ಗಳು ಏನಿವೆ, ಟ್ಯಾಕ್ಸ್ ಕಲೆಕ್ಟ್ ಮಾಡಿರೋದು ಕೇಂದ್ರ ಸರ್ಕಾರ, ಅದನ್ನ ಟ್ಯಾಕ್ಸಸ್ ಅಂಡ್ ಡ್ಯೂಟೀಸ್ ನ ರಾಜ್ಯ ಸರ್ಕಾರಕ್ಕೆ ಪೇಮೆಂಟ್ ಮಾಡುತ್ತಲ್ಲ, ಅದು ಟ್ವೆಂಟಿ ಪರ್ಸೆಂಟ್ ಹೋಗುತ್ತೆ. ಅದು ಬಿಟ್ರೆ ಸೆಂಟ್ರಲ್ ಕೇಂದ್ರದ ಯೋಜನೆಗಳು ಸಿಕ್ಸ್ಟೀನ್ ಪರ್ಸೆಂಟ್ ಹೋಗುತ್ತೆ. ಓಕೆ, ಅದು ಗೊತ್ತಿರ್ಬೇಕು. ಈಗ ಅದ್ರ ಕ್ವಶನ್ ತಗೋತೀನಿ ನಾನು, ನೀನು ಇಟ್ಟು ಬರಿ. ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ನಲ್ಲಿ ಯಾವ ವರ್ಗವು ಹೆಚ್ಚಿನ ವೆಚ್ಚವನ್ನು ಹೊಂದಿದೆ? ನೋಡಿದ್ರ ಎಲ್ಲಿಗೆ ಹೆಚ್ಚಿನ ವೆಚ್ಚ ನಾವು ಮಾಡ್ತಾ ಇದೀವಿ? ಎಕ್ಸ್ಪೆಂಡಿಚರ್ ಯಾವುದಕ್ಕೆ? ಪೆನ್ಷನ್ ಗ, ಇಂಟ್ರೆಸ್ಟ್ ಗ, ಡಿಫೆನ್ಸ್ ಗ, grant and aids of assets ಗ, ಟ್ಯಾಕ್ಸ್ ಅಡ್ಮಿನಿಸ್ಟ್ರೇಷನ್ ಗ. ಇಂಟ್ರೆಸ್ಟ್ ಗೆ ಇನ್ನು ಇಂಟ್ರೆಸ್ಟ್ ಕೊಟ್ಟಿದ್ದಾನೆ ಇಲ್ಲಿ, ಇಂಟ್ರೆಸ್ಟ್ ಬಡ್ಡಿ, ಇದು ಆಸಕ್ತಿ ಆಗಲ್ಲ, ಬಡ್ಡಿ ಆಗತ್ತೆ. ಓಕೆ, ಬಡ್ಡಿ. ಸೊ ಬಡ್ಡಿಗೆ ಕೊಡ್ತಾ ಇರೋದು ಇಂಟ್ರೆಸ್ಟ್ಗೆ. ಇಲ್ಲಿ ನೋಡಿ, ಇಂಟ್ರೆಸ್ಟ್ ಪೇಮೆಂಟ್ ಟ್ವೆಂಟಿ ಪರ್ಸೆಂಟ್. ಅರ್ಥ ಆಗ್ತಿದೆಯಲ್ಲ? ಯಾವ ಕ್ಯಾಟಗರಿ, ಯಾವ ಮಿನಿಸ್ಟ್ರಿ, ಯಾವ ವಲಯ ಅಂತ ಬರುತ್ತೆ ನೆಕ್ಸ್ಟ್. ಓಕೆ, ಯಾವ ಕ್ಯಾಟಗರಿ ಕೇಳಿದ್ದೆ, ವರ್ಗ ಕೇಳಿದಾನೆ. ಯಾವ ವಲಯಕ್ಕೆ ಅಂದಾಗ ಅಲ್ಲಿ ನಾವು ಏನ್ ಮಾಡ್ಬೇಕಾಗತ್ತೆ, ಯಾವ ಮಿನಿಸ್ಟ್ರಿ, ಯಾವ ಸಚಿವಾಲಯ ಅಂತ ಕೇಳ್ತಾನೆ, ಅವಾಗ ಅದನ್ನ ಡಿಫೆನ್ಸ್ ಬರುತ್ತೆ. ಅವಾಗ ಇಲ್ಲಿ ಡಿಫೆನ್ಸ್ ಅಲ್ಲ, ವರ್ಗ ಕ್ಯಾಟಗರಿ ಕೇಳಿದ್ದಾನೆ. ಮನಿ ಗೋಸ್ ಟು, ನೋಡಿ ಹಿಂಗೆ ಕೇಳ್ಬೇಕು ಅನ್ನಿಲ್ಲ, ಹಿಂಗೆ ಎಲ್ಲಿಗೆ ಹೆಚ್ಚು ದುಡ್ಡು ನಾವು ಖರ್ಚು ಮಾಡ್ತೇವೆ, ಮನಿ ಗೋಸ್ ಟು ಅಂತಾನೆ ಕೇಳ್ಬೇಕು ಅಂದ ಅಂತೇನಿಲ್ಲ. ಎಲ್ಲಿಗೆ ಖರ್ಚು ಮಾಡ್ತಾ ಇದೀವಿ ಅಂತ ಕೇಳ್ಬೋದು, ಎಲ್ಲಿಂದ ಇನ್ಕಮ್ ಜಾಸ್ತಿ ಪ್ರಾಥಮಿಕವಾಗಿ ಬರ್ತಾ ಇದೆ ಅಂತ ಕೇಳ್ಬೋದು. ಕ್ವಶನ್ಸ್ ಹೆಂಗ್ ಫ್ರೇಮ್ ಆಗುತ್ತೆ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರ. ಫೈನ್. ಸೊ ನೆಕ್ಸ್ಟ್ ಬರ್ತೇನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ನಲ್ಲಿ ಒಟ್ಟು ಬಂಡವಾಳ ವೆಚ್ಚ ಎಷ್ಟು? ನೋಡಿ ಸಿಂಪಲ್, ಒಟ್ಟು ಬಂಡವಾಳ ವೆಚ್ಚ, ಬಂಡವಾಳ ವೆಚ್ಚ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನೋಡಿದ್ರೆ ಗೊತ್ತಿರುತ್ತೆ, ಸ್ಟಾರ್ಟಿಂಗ್ ತೋರಿಸ್ತೀನಿ ನಿಮ್ಗೆ. Eleven point one one percent ಅಂದ್ರೆ ಎಷ್ಟು? ಲೆವೆನ್ ಪಾಯಿಂಟ್ ಒನ್ ಒನ್ ಲಕ್ಷ ಕೋಟಿ. I will show you, you no need to worry. ಬಂಡವಾಳ ವೆಚ್ಚ ಗಮನ ಉತ್ತೇಜನ ಲೆವೆನ್ ಪಾಯಿಂಟ್ ಒಂದರಷ್ಟು ಏರಿಕೆಯಾಗಿ eleven lakhs eleven thousand one one two ಕೋಟಿ ರುಗೆ ಹೆಚ್ಚಿಸಲಾಗಿದೆ. ಇದು ಜಿ ಡಿ ಪಿ, ಇದನ್ನು ಕೇಳಬಹುದು ಎಕ್ಸಾಮ್ ಅಲ್ಲಿ, ತ್ರೀ ಪಾಯಿಂಟ್ ಫೋರ್ ಅಷ್ಟಿದೆ. ಬಂಡವಾಳ ವೆಚ್ಚ ಮಾತ್ರ ಕೇಳ್ತಿರೋ, ಅಂದಾಜು ವೆಚ್ಚ ಟೋಟಲ್ ವೆಚ್ಚ ಕೇಳ್ತಿರಲ್ಲ. ಒಟ್ಟು ವೆಚ್ಚ ಕೇಳಿದಾಗ ನಾವು forty seven point six six, ಇದು ಕ್ಯಾಪಿಟಲ್ ವೆಚ್ಚ. ಇಲ್ಲಿ ರೆವೆನ್ಯೂ ವೆಚ್ಚನ ಸೇರಿದ್ರೆ, ಕ್ಯಾಪಿಟಲ್ ಅಂಡ್ ರೆವೆನ್ಯೂ ಸೇರಿದ್ರೆ forty seven point six six. ಇಲ್ಲಿ ಬರೀ ಕ್ಯಾಪಿಟಲ್ ವೆಚ್ಚ ಮಾತ್ರ ಕೇಳ್ತಾ ಇರೋದು ಲೆವೆನ್ ಪಾಯಿಂಟ್ ಒನ್ ಪರ್ಸೆಂಟ್, ಅದ eleven thousand eleven lakh eleven thousand one one crore. ಅರ್ಥ ಆಗ್ತಿದೆಯಲ್ಲ? So option D is the right answer. ಯಾಕಂದ್ರೆ ಈ ಬಜೆಟ್ ಅಲ್ಲಿ ನಿಮ್ಗೆ ಸ್ಕೀಮ್ಸ್ ಏನೂ ಇಲ್ಲ. ನಿಮ್ಗೆ ಎಲ್ಲಿಗೆ ದುಡ್ಡು ಕೊಟ್ಟಿದೀವಿ, ಈ ಸ್ಕೀಮ್ಗೆ ಎಷ್ಟು ಕೊಟ್ಟಿದೀವಿ, ಇದರಿಂದ ಎಷ್ಟು ಜನಕ್ಕೆ ಉಪಯೋಗ ಆಗಿದೆ, ಎಷ್ಟು ಕೋಟಿ ಜನಕ್ಕೆ ಉಪಯೋಗ ಆಗಿದೆ, ಇಂಥ ಕ್ವಶನ್ಸ್ ಬರುತ್ತೆ. ಯಾಕಂದ್ರೆ ಇಂಟ್ರಿಮ್ ಬಜೆಟ್ ಇದು, ಅರ್ಥ ಮಾಡ್ಕೊಳ್ಳಿ. ಇದ್ರಲ್ಲಿ ಸ್ಕೀಮ್ಸ್ ಇಲ್ಲ, ಸ್ಕೀಮ್ಸ್ ಗಳು ಘೋಷಣೆ ಮಾಡಲ್ಲ ಇಂಟ್ರಿಮ್ ಬಜೆಟ್ ಅಲ್ಲಿ. ಏನ್ ಮಾಡ್ತೀವಿ ಅಂತ ಹೇಳ್ತಾರೆ, ಎಷ್ಟು ಅದು ಅದು ಏನ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಏನ್ ಮಾಡಿದೀವಿ ಏನ್ ಮಾಡ್ತೀವಿ ಅಂತ ಹೇಳ್ತಾರೆ ಹೊತ್ತು ಇಷ್ಟು ದುಡ್ಡು ಕೊಡ್ತೀವಿ, ಈ ಸ್ಕೀಮ್ ಹೊಸದಾಗಿ ತರ್ತೀವಿ ಅಂತ ಹೇಳಲ್ಲ. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಕ್ವಶನ್ ಬರ್ತೇನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರ್ ಇಪ್ಪತ್ನಾಲ್ಕರ ಪರಿಷ್ಕೃತ ಅಂದಾಜುಗಳಿಗಿಂತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತರ ಬಜೆಟ್ ನಲ್ಲಿ ಪರಿಣಾಮಕಾರಿ ಬಂಡವಾಳ ವೆಚ್ಚದಲ್ಲಿ ಶೇಕಡಾವಾರು ಎಷ್ಟು ಹೆಚ್ಚಳ ಆಗಿದೆ?
ಅಂದ್ರೆ ಇದು ಕೇಳಲ್ಲ ಯೂಶಲಿ, ನಾನು ಆದ್ರೂ ತಗೊಂಡೆ. ಏನು ಅಂದ್ರೆ ಯಾಕೆ ಕೇಳಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ಇಂಟ್ರಿಮ್ ಬಜೆಟ್ ಆಗಿದೆ. ಓಕೆ, ಈಗಿರೋ ಎಕ್ಸಾಮ್ಗಳಲ್ಲಿ ಕೇಳ್ತಾನೆ. ಇಂಟ್ರಿಮ್ ಬಜೆಟ್ ಆಗಿರೋದು ಬಿಟ್ಟು ನೆಕ್ಸ್ಟ್ ನಿಮಗೆ ಬಜೆಟ್ ಹೊಸ ಸರ್ಕಾರ ಬಂದಾಗ ಮಾಡ್ತಾರೆ ಆಫ್ಟರ್ ಎಲೆಕ್ಷನ್. ಸೊ ಅವಾಗ ನಮ್ಗೆ ಎಕಾನಮಿಕ್ ಸರ್ವೆ ಬರುತ್ತೆ. ನಿಮ್ಗೆ ಗೊತ್ತಿರ್ಬೇಕು, ಎಕಾನಮಿಕ್ ಸರ್ವೆ ಕೂಡ ಬಿಟ್ಟಿಲ್ಲ ಈ ಸಲ. ಯಾಕೆ ಬಿಡಲ್ಲ? It is interim budget. ಬರೀ ಜಸ್ಟ್ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅಂತ ಯಾವ್ದೋ ಒಂದು ರಿವ್ಯೂ ಅಂತ ಏನೋ ಒಂದು ಬಿಡ್ತಾರೆ ಒಂದಷ್ಟೇ. ಎಕನಾಮಿಕ್ ಸರ್ವೆ ನಿಮ್ಗೆ ಮಾಮೂಲಿ ಬಜೆಟ್ ಆಫ್ಟರ್ ಎಲೆಕ್ಷನ್ ಆದ್ಮೇಲೆ ಬಿಡ್ತಾರೆ. ಲಾಸ್ಟ್ ಇಯರ್ ಏನಾಯ್ತು ಅಂತ ಅರ್ಥ ಆಗ್ತಿದೆಯಲ್ಲ? ಇದು ಲಾಸ್ಟ್ ಇಯರ್ದು ಪರಿಷ್ಕೃತ ಏನು ಅಂತ ಕೇಳಿದಾನೆ, seventeen point seven percent. Okay, ಬಂಡವಾಳ ವೆಚ್ಚ last year seventeen point seven percent. Fine. So ಕೇಳಕ್ ಹೋಗಲ್ಲ ಇವಾಗ. ಯಾಕೆ ಕೇಳಕ್ ಹೋಗಲ್ಲ? ಫೈನಲ್ ಬಂದಾಗ ಅದು ರಿವೈಸ್ ಮಾಡಿ ಲಾಸ್ಟ್ ಇಯರ್ ಏನು ಅಂತ ಇನ್ನೊಂದು ಅಂಕಿಅಂಶ ಕೊಡ್ತಾರೆ. ಸೊ ನೆಕ್ಸ್ಟ್ ಬರ್ತೇನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ನಲ್ಲಿ ಯಾವ ವಲಯವು ಅತಿ ಹೆಚ್ಚು ಹಂಚಿಕೆಗಳನ್ನು ಪಡೆಯುತ್ತದೆ? ನೋಡಿ, ಯಾವ ವಲಯ, ಈಗ ಸೆಕ್ಟರ್ ಕೇಳಿದೀನಿ, ಯಾವ ಅದು ಕ್ಯಾಟಗರಿ ಆಯ್ತು. ಇದು ಯಾವ ವಲಯ ಅಂದ್ರೆ ಯಾವ ಸಚಿವಾಲಯ? ಶಿಕ್ಷಣ ಸಚಿವಾಲಯ, ಸಾರಿಗೆ, ಗ್ರಾಮೀಣಾಭಿವೃದ್ಧಿ, ಆರೋಗ್ಯ, ರಕ್ಷಣೆ. ಅತ್ಯಂತ ಹೆಚ್ಚು ದುಡ್ಡು ಕೊಡ್ತಾ ಇರೋದು ಯಾವ್ದಕ್ಕೆ? ರಕ್ಷಣೆ, ಡಿಫೆನ್ಸ್, ಡಿಫೆನ್ಸ್. ಮತ್ತೆ ಯಾವ ಸ್ಕೀಮ್ ಬಗ್ಗೆನೂ ಕೇಳ್ತಾನೆ ನೋಡಿ, ಅಲೋಕೇಶನ್ ಆಫ್ ಸ್ಪೆಸಿಫಿಕ್ ಮಿನಿಸ್ಟ್ರಿ, ಡಿಫೆನ್ಸ್ಗೆ ಹೆಚ್ಚು. ಒಂದ್ಸಲ ಏನ್ ಮಾಡ್ತಾನೆ ಗೊತ್ತಾ? ಏನ್ ನಾಲ್ಕೈದು ಕೊಡ್ತಾನೆ. ಯಾವ ಕೆ ಎಸ್ ಅಲ್ಲಿ ಹಿಂಗೆ ಕೇಳಿರೋದು, ಪ್ರೀವಿಯಸ್ ತೆಗ್ದು ನೋಡಿ ಕ್ವಶನ್ ಪೇಪರ್. ಯಾವ ವಲಯಕ್ಕೆ ದುಡ್ಡು ಹಂಚಿಕೆ ಆಗಿರೋದ್ರ ಪ್ರಕಾರ ಆರೋಹಣ ಕ್ರಮ ಅಂದ್ರೆ ಇನ್ಕ್ರೀಸಿಂಗ್ ಆರ್ಡರ್ ಬರೀರಿ ಅಂತ ಕೇಳ್ಬೋದು, ಡಿಕ್ರೀಸಿಂಗ್ ಆರ್ಡರ್ ಬರೀರಿ ಅಂತ ಕೇಳ್ಬೋದು. ಓಕೆ, ಸೊ ಹಾಗಾಗಿ ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಕಮ್ಮಿ ಯಾವುದು? Agriculture and farmer welfare, ministry of communication. ಹೆಚ್ಚಾದು defence minister, ರಕ್ಷಣಾ ಸಚಿವಾಲಯ. ಮಿನಿಸ್ಟ್ರಿ ಆಫ್ ರೋಡ್, ರಸ್ತೆ ಮತ್ತು ಸಾರಿಗೆ ಸಚಿವಾಲಯ ಸೆಕೆಂಡ್ ಬರುತ್ತೆ. ರೈಲ್ವೇಸ್ ಥರ್ಡ್ ಬರುತ್ತೆ. ಆಯ್ತಾ? ಇದು ಸ್ಕೀಮ್ಸ್ ಅತ್ಯಂತ ಹೆಚ್ಚು ಯಾವ ಸ್ಕೀಮ್ಸ್ಗೆ ನೋಡಿ, ಕ್ವಶನ್ ಕೂಡ ಇದೆ ಅದರದ್ದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾರ್ಯಕ್ರಮ, ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಯೋಜನೆಗೆ ಬಜೆಟ್ ಅಂದಾಜು ಏನು? ನೋಡಿ, ಎಷ್ಟು ದುಡ್ಡು ಕೊಡ್ತಾ ಇದ್ದಾರೆ ಈ ವರ್ಷ. ಹಿಂಗು ಕೇಳ್ಬೋದು ಕ್ವಶನ್. ನೋಡಿ, ಹೆಂಗ್ ನಾನು ನಿಮ್ಗೆ ಅದಕ್ಕೆ ಹೇಳ್ತಾ ಇರೋದು, ಹೆಂಗೆಂಗೆ ಕ್ವಶನ್ ನಾವ್ the C ಇದಕ್ಕೆ ಬೇಕಾದ್ರೆ ನೂರರಿಂದ ಐನೂರು ಕ್ವಶನ್ ಫ್ರೇಮ್ ಮಾಡಬಹುದು ಸ್ನೇಹಿತರೆ. ಓಕೆ, ಬಟ್ ಹೆಂಗೆ ಬರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗಿರೋ ಕ್ವಶನ್ಸ್ ಒಂದ ಇಪ್ಪತ್ ಮೂವತ್ ನೀವು ಮಾಡಿದ್ರೆ ಅದರಿಂದ ನಿಮ್ಗೆ ಗೊತ್ತಾಗ್ಬಿಡುತ್ತೆ ನೀವ್ ಹೆಂಗ್ ಓದ್ಬೇಕು, ಯಾವ್ದು ಇಂಪಾರ್ಟೆಂಟ್, ಹೆಂಗ್ ನೋಟ್ ಮಾಡ್ಕೋಬೇಕು ಅಂತ. ಈಗ ಫಾರ್ ಎಕ್ಸಾಂಪಲ್ ಈ ಕ್ವಶನ್ ನೋಡಿ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಗೆ ಬಜೆಟ್ಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಈ ವರ್ಷ ಕೇಳ್ತಾನೆ. ಬ್ಯಾಂಕಿಂಗ್, ಎಸ್ ಎಸ್ ಸಿ ಈ ತರದ ಸಣ್ಣ ಪುಟ್ಟ ಎಕ್ಸಾಮ್ಗಳು ಈ ತರದೇ ಕೇಳೋದು ಅವನು. ಅಮೌಂಟ್ಗಳು ಕೇಳ್ತಾನೆ. ಕೆ ಎಸ್ ಎಲ್ ಕೇಳ್ತಾನೆ, ಎಷ್ಟು ಕೊಟ್ಟಿದ್ದಾರೆ? ಎಂಬತ್ತಾರು ಸಾವಿರ ಕೋಟಿ. ಅದ್ರ ಬದಲು ಇಲ್ಲಿ ನೋಡಿ, ಅದ್ರ ಬದಲು ಯಾವ ಸ್ಕೀಮ್ಗೆ ಅತ್ಯಂತ ದೊಡ್ಡ, ಯಾವ ಸ್ಕೀಮ್ಗೆ ಅತ್ಯಂತ ಹೆಚ್ಚು ಹಣ ಕೊಟ್ಟಿದ್ದಾರೆ ಅಂತ ಇದೇ ಕ್ವಶನ್ ಹಿಂಗೂ ಕೇಳಬಹುದು. ಈ ಕ್ವಶನ್ ಈ ರೀತಿ ಕೇಳೋದ್ ಬದಲು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ಯಾವ ಯೋಜನೆಗೆ ಅತ್ಯಂತ ಹೆಚ್ಚು ದುಡ್ಡು ಕೊಟ್ಟಿದ್ದೀವಿ ಅಂತ ಕೇಳಬಹುದು. ಇಲ್ಲಿ ಕೆಳಗಡೆ ಯೋಜನೆ ಕೊಡ್ತಾನೆ, ಎಂ ಜಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ. ಆಮೇಲೆ Production link intensive scheme, solar, hydrogen mission ಅಂತ. ಇದು ಫಸ್ಟ್. ಸೆಕೆಂಡ್ ಯಾವುದು ಇಲ್ಲಿದೆ ನೋಡಿ, ಪವರ್ ಗ್ರಿಡ್ ಎಂಟ್ ಸಾವಿರದ ಐನೂರು ಐನೂರು ಕೋಟಿ. ಥರ್ಡ್ ಯಾವುದು? ಆಯುಷ್ಮಾನ್ ಭಾರತ್ ಯೋಜನಾ. ಫೋರ್ತ್ ಯಾವುದು? Modified programme for develop semiconductors and display manufacturing unit. ಇಲ್ಲಿದೆ ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು, ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಕೂಡ ಕಂಪ್ಯಾರಿಸನ್ ಕೊಟ್ಟಿದೆ ಇಲ್ಲಿ ನೋಡ್ಕೊಳ್ಳಿ, ಅರ್ಥ ಆಗ್ತಿದೆಯಲ್ಲ? ಫಿಫ್ತ್ ಯಾವುದು? ಪ್ರೊಡಕ್ಷನ್ ಲಿಂಕ್ ಇದು. ಸಿಕ್ಸ್ತ್ ಯಾವುದು? Hydrogen mission, green hydrogen mission. Okay, so ಈ ಕ್ವಶನ್ ಹಿಂಗೂ ಕೇಳ್ಬೋದು, ಹಿಂಗೂ ಕೇಳ್ಬೋದು, ಅಥವಾ ಅಮೌಂಟ್ ಕೇಳ್ಬೋದು, ನಿಮ್ ಡೈರೆಕ್ಟ್ ಆಗಿ ಕೇಳ್ಬೋದು. ಆಯುಷ್ಮಾನ್ ಭಾರತ್ ಯೋಜನೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಆ ಎಷ್ಟು ಹಣವನ್ನ ಈ ಬಜೆಟ್ ನಲ್ಲಿ ಕಾಯ್ದಿರಿಸಲಾಗಿದೆ? ಏಳ್ ಸಾವಿರದ ಐನೂರು. ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ಬರ್ತೇನೆ. ಹಾ, ಇದು ಪಿಲ್ಲರ್, ಇದನ್ನ ಕ್ವಶನ್ ಆಗಿ ತಗೊಂಡಿಲ್ಲ, ಇನ್ಫಾರ್ಮೇಶನ್ ಆಗಿ ನಿಮಗೆ ಕೊಡ್ತಾ ಇದ್ದೇನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತು ಬಜೆಟ್ ಮಧ್ಯಂತರ ಬಜೆಟ್ ಉಲ್ಲೇಖಿಸಿದ ವಿಕಸಿತ ಅಥವಾ ವಿಕಸಿತ ಅಥವಾ ವಿಕಸಿತ ಭಾರತದ ನಾಲ್ಕು ಸ್ತಂಭಗಳು ಯಾವುದು ಅಂತ ಕೇಳ್ಬೋದು ಎಕ್ಸಾಮ್ ಅಲ್ಲಿ. ನಿಮ್ಗೆ ಹೇಳಿದ್ದೀನಿ, ನಾಲ್ಕು ಸ್ತಂಭ ಅಂತ ಕೇಳ್ಬೋದು, ಅಥವಾ ಫೋರ್ ಕ್ಯಾಸ್ಟ್, ನಾಲ್ಕು ವರ್ಗ ಅಂತ ಕೇಳ್ಬೋದು, ನಾಲ್ಕು ವರ್ಗ ಅಥವಾ ನಾಲ್ಕು ಜಾತಿ ಅಂತ ಕೇಳ್ಬೋದು, ಏನ್ ಬೇಕಾದ್ರೆ ಕೇಳ್ಬೋದು, ಅಥವಾ ನಾಲ್ಕು ಸ್ತಂಭ ಅಂತ ಕೇಳ್ಬೋದು. ಒಂದು ಬಡವರು, ಮಹಿಳೆಯರು, ಯುವಕರು, ಒಂದು ರೈತರು. ಗರೀಬ್, ಮಹಿಳಾನ್, ಯುವ, ಅನ್ನದಾತ. ಸೊ ಅದಕ್ಕೆ ಸ್ಲೋಗನ್ ಗೊತ್ತಿರ್ಬೇಕು. ಗರೀಬರಿಗೆ ಗರೀಬ್ ಕಲ್ಯಾಣ್, ದೇಶ ಕಲ್ಯಾಣ್, ಮಹಿಳೆಯರಿಗೆ ನಾರಿ ಶಕ್ತಿ, ಯುವಕರಿಗೆ ಯುವ ಸಬಲೀಕರಣಗೊಳಿಸುವುದು, ಅನ್ನದಾತ ರೈತ ಕಲ್ಯಾಣ. ಓಕೆ, ಇದ್ರ ಬಗ್ಗೆ ಎಲ್ಲ ನಾನು ಬಜೆಟ್ ಅಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದೀನಿ. ಈಗ ಇದ್ರ ಬಗ್ಗೆ ಎಷ್ಟು ಇಷ್ಟು ಲಕ್ಷ ಕೊಡ್ತಾ ಇದೀವಿ, ಇಷ್ಟು ಕೋಟಿ ಕೊಡ್ತಾ, ಅದನ್ನು ಬೇಕಾದ್ರೆ ಕ್ವಶನ್ ಬರ್ಬೋದು. ನೋಡಿ ಯಾವ ತರ ಬರೋದು ಅಂತ ನಿಮ್ಗೆ ಹೇಳ್ತೀನಿ, ಅರ್ಥ ಆಗ್ತಿದೆಯಲ್ಲ? ಸೊ ಎಲ್ಲನೂ ನಾನು ಇಲ್ಲಿ ಐನೂರು ಕ್ವಶನ್ ಮಾಡ್ಬೋದು, ನೂರು ಕ್ವಶನ್ ಮಾಡ್ಬೋದು, ಒಂದೊಂದು ಸಣ್ಣ ಸಣ್ಣದ ಪಾಯಿಂಟ್ ತಗೊಂಡು, ಬಟ್ ನಿಮಗೆ ಕಾನ್ಸೆಪ್ಟ್ ಅರ್ಥ ಆಗ್ಬೇಕು. ಫೈನ್. ಸೊ ಇದು ನೋಡಿ ಮಾಡಿದೀವಿ. ಪ್ರಧಾನ ಮಂತ್ರಿಯವರು ನಂಬಿರೋ ನಾಲ್ಕು ಪ್ರಮುಖ ಜಾತಿಗಳತ್ತ ಗಮನ ಹರಿಸ್ತಾರೆ. ಅದು ಯಾವುದು ಅಂದ್ರೆ ಗರೀಬ್, ಮಹಿಳಾ, ಯುವ, ಅನ್ನದಾತ ಮಾಡಿದೀವಿ. ವೀಕ್ಷಿತ ಭಾರತ, ಸಾಮಾಜಿಕ ನ್ಯಾಯ, ಸಬಲೀಕರಣ. ಓಕೆ, ನಾನು ನಿಮಗೆ ಹೇಳಿದೆ ಥೀಮ್ ಆಫ್ ಯೂನಿಯನ್ ಬಜೆಟ್. ನೋಡಿ, ಪ್ರೈಮ್ ಮಿನಿಸ್ಟರ್ ಇದರಲ್ಲಿ ಹೇಳ್ತಾರೆ ಬಜೆಟ್ ಏನಿದೆ ಇದು ನಾರಿ ಶಕ್ತಿಯ ಮೇಲೆ ಕೇಂದ್ರೀಕೃತವಾಗಿದೆ ಅಂತ ಹೇಳ್ತಾರೆ. ಓಕೆ, ಬಟ್ ನಿಮ್ಗೆ ಎಕ್ಸಾಮ್ ಅಲ್ಲಿ ಇದನ್ನ ಆಪ್ಷನ್ ಕೊಟ್ರೆ ಟಿಕ್ ಹಾಕಿ, ಇದನ್ನ ಕೊಟ್ಟಿಲ್ವಾ? ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಗೆ ಮಂಡಿಸ್ಬೇಕಾದ್ರೆ ವಿಕಸಿತ ಭಾರತ ಬಗ್ಗೆ ಮಾತಾಡ್ತಾರೆ. ವಿಕಸಿತ ಭಾರತ್ ಅಥವಾ ವಿಕಸಿತ ಭಾರತ ಈ ಎರಡ್ ಸಾವಿರದ ನಲವತ್ತ ಏಳಕ್ಕೆ ಏನೋ ಅಚೀವ್ ಮಾಡಬೇಕು, ಭಾರತ ಡೆವಲಪ್ಡ್ ನೇಷನ್ ಅಂತ. ಸೊ ಈ ಬೇಸಿಸ್ ಮೇಲೆ ಮಂಡಿಸಲಾಗಿರ್ತಕ್ಕಂಥ ಬಜೆಟ್ ಅಂದ್ರೆ ವಿಕಸಿತ ಭಾರತ ಮತ್ತು ಅಮೃತ ಕಾಲ ಮೇಲೆ ಕೇಂದ್ರೀಕರಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಾಲಿನ ಬಜೆಟ್ ಅನ್ನು ಮಂಡಿಸಿದ್ರು. ಯಾರು ಸರ್? ನಿರ್ಮಲಾ ಸೀತಾರಾಮನ್ ಅವರು. ಸೊ ಅವರು ವಿಕಸಿತ ಭಾರತ ಮತ್ತು ಅಮೃತ ಕಾಲ. ಸೊ ಇದನ್ನು ಕೂಡ ಥೀಮ್ ಅಂತ ಹೇಳ್ಬೋದು, ವಿಷಯ ಅಂತ ಹೇಳ್ಬೋದು ನಾವು. ಸೊ ನಿಮ್ಗೆ ಎಕ್ಸಾಮ್ ಅಲ್ಲಿ ಯಾವ ಆಪ್ಷನ್ಸ್ ಕೊಟ್ಟಿರ್ತಾರೆ ನೋಡ್ಕೋಬೇಕು. ಬರೀ ವಿಕಸಿತ ಭಾರತ ಎಸ್ ಟಿಕ್ ಹಾಕಿ, ಅಮೃತ್ ಕಾಲ ಎಸ್ ಟಿಕ್ ಹಾಕಿ, ಎರಡು ಕೊಟ್ಟು ಟಿಕ್ ಹಾಕಿ, ಇವೆರಡು ಇಲ್ಲ ಬರೀ ನಾರಿ ಶಕ್ತಿ ಕೊಟ್ಟಿದ್ರೆ ಎಸ್ ಅದಕ್ಕೂ ಟಿಕ್ ಹಾಕಿ.
ಓಕೆ, ಸೊ ಪ್ರಧಾನಮಂತ್ರಿ ಹೇಳೋದು ನಾರಿ ಶಕ್ತಿ ಅಂತ, ನಮ್ಮ ಪ್ರ ಅರ್ಥ ಸಚಿವರು ಹೇಳ್ತಾರೆ ಬಜೆಟ್ ಅಲ್ಲಿ ಇದು. ಮತ್ತೆ ಸ್ಲೋಗನ್ ಬಗ್ಗೆ ಗೊತ್ತಿರ್ಬೇಕು ನಿಮ್ಗೆ. ಎರಡ್ ಸಾವಿರದ ನಲವತ್ತೇಳಕ್ಕೆ ನಾವು ಆಗ್ಬೇಕು ಅಂದ್ರೆ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಜೊತೆಗೆ ಸಬ್ಕಾ ಪ್ರಯಾಸ್ ಕೂಡ ಆಡ್ ಆಗುತ್ತೆ. ಅರ್ಥ ಆಗ್ತಿದೆಯಲ್ಲ ಹೆಂಗ್ ಕೇಳ್ತಾನೆ ಅಂತ? ಇದೊಂದೇ ಅಲ್ಲ ಸ್ನೇಹಿತರೆ, ನಾನು ನಿಮ್ಗೆ I will show you. ಈಗ ಒನ್ ಮೋರ್ ಕ್ವಶನ್, ನಾನು ಆಪ್ಷನ್ ಕೊಟ್ಟಿಲ್ಲ ಇಲ್ಲಿ. ಇಲ್ಲಿ ಏನಂದ್ರೆ ರಿಯಲ್ ಜಿ ಡಿ ಪಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಜಿ ಡಿ ಪಿ ಗ್ರೋತ್ ಎಷ್ಟು ಅಂತ ನಮ್ಮ ಈ ಯೂನಿಯನ್ ಬಜೆಟ್ ಅಲ್ಲಿ ಎಸ್ಟಿಮೇಟ್ ಮಾಡಿದ್ದಾರೆ. ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಗ್ಗೆ ಮಾತಾಡ್ತಾ ಇಲ್ಲ. ಓಕೆ, ಅದ್ರ ಬಗ್ಗೆ ಅವ್ರು ಹೇಳಿಲ್ಲ, ಯಾಕಂದ್ರೆ ಇದು ಇಂಟರ್ಮ್ ಬಜೆಟ್. ಇಪ್ಪತ್ಮೂರು ಇಪ್ಪತ್ನಾಲ್ಕರ ಬಗ್ಗೆ ಹೇಳಿದ್ದಾರೆ, ಮೆನ್ಷನ್ ಮಾಡಿದೀನಿ ನಮ್ಮ ನಮ್ಮ ಸಾರಾಂಶದಲ್ಲಿ ನೋಡಿ, ಪಿ ಡಿ ಎಫ್ ಅಲ್ಲಿ ನೋಡಿ, ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಚಾನಲ್ ಸಿಗುತ್ತೆ, ಆಲ್ರೆಡಿ ಅಪ್ಲೋಡ್ ಮಾಡಿದೀವಿ. ಎಷ್ಟು ಎಷ್ಟು ಪರ್ಸೆಂಟ್ ಜಿ ಡಿ ಪಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು growth seven point three percent, seven point three percent ಇದು ಗೊತ್ತಿರಬೇಕು. ಈ ತರ ಇನ್ನೂ ಬೇರೆ ಬೇರೆ ಬರುತ್ತೆ ಸ್ನೇಹಿತರೆ. ನಾನು ನೋಡಿ ಇದಕ್ಕೂ ಕ್ವಶನ್ ಮಾಡ್ಬೋದು, ಎಷ್ಟು ಎಷ್ಟೊಂದು ಕ್ವಶನ್ ಮಾಡ್ಬೋದು, ಮಾಡ್ಬೇಕು ಅಂದ್ರೆ ಫ್ರೇಮ್ ಮಾಡ್ಬೋದು. ಓಕೆ, ನಾನು ಒಂದಷ್ಟು ಪ್ರಮುಖವಾದ ಕ್ವಶನ್ಸ್ ಗಳಿಗೆ ಫಾರ್ ಎಕ್ಸಾಂಪಲ್ ನಿಮಗೆ ಎಂಪ್ಲಾಯ್ಮೆಂಟ್ ಅಥವಾ ಅನ್ಎಂಪ್ಲಾಯ್ಮೆಂಟ್, ಅನ್ಎಂಪ್ಲಾಯ್ಮೆಂಟ್ ಅಂದ್ರೆ ನಿರುದ್ಯೋಗ ಕುಂಠಿತ ಆಗಿದೆ, ನಿರುದ್ಯೋಗ ಎಷ್ಟು ಪರ್ಸೆಂಟೇಜ್ಗೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕಲ್ಲಿ ಇದೆ ಅಂತ ಕೇಳ್ಬೋದು. ತೋರಿಸ್ತೇನೆ ವಿಷಯ. ಅನ್ಎಂಪ್ಲಾಯ್ಮೆಂಟ್ ಡಿಕ್ಲೈನ್ ಆಗಿದೆ, ರೇಟ್ ಆಫ್ ಪರ್ಸೆಂಟ್ ಎಷ್ಟಾಗಿದೆ ಈಗ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಅಂತ ಕೇಳ್ಬೋದು. ತ್ರೀ ಪಾಯಿಂಟ್ ಟೂ ಪರ್ಸೆಂಟ್ ಗೆ ಬಂದಿದೆ. ಓಕೆ, ಕರೆಂಟ್ ಅಕೌಂಟ್ ಡಿಫಿಶಿಯೇಟ್, ನಮ್ಮ ಬ್ಯಾಲೆನ್ಸ್ ಆಫ್ ಪಾವತಿ ಶುಲ್ಕ ಬರುತ್ತೆ. ಕರೆಂಟ್ ಅಕೌಂಟ್ ಡಿಫಿಶಿಯೇಟ್, ಚಾಲ್ತಿ ಖಾತೆ ಕೊರತೆ, ಅದು ಕೂಡ ಕಮ್ಮಿ ಆಗಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ. ನೋಡಿ ಎಲ್ಲಿಗೆ ಬಂದ್ ನಿಂತಿದೆ, almost one percent of G D P ಬಂದ್ ನಿಂತಿದೆ. ಓಕೆ, ಸೊ ಈ ತರ ಕೇಳಬಹುದು. ಅದು ಬಿಟ್ರೆ ನಿಮಗೆ ಹೆಡ್ ಫಾಲ್ ಹೆಡ್ಲೈನ್ ಹೆಡ್ಲೈನ್ ಇನ್ಫ್ಲೇಷನ್ ಎಷ್ಟು ಪರ್ಸೆಂಟ್ ಬಂದ್ ನಿಂತಿದೆ ಇಪ್ಪತ್ನಾಲ್ಕಕ್ಕೆ ಫೈವ್ ಪಾಯಿಂಟ್ ಫೈವ್, ಇಪ್ಪತ್ತ್ ಮೂರಲ್ಲಿ ಎಷ್ಟು ಸಿಕ್ಸ್ ಪಾಯಿಂಟ್ ಸೆವೆನ್ ಇತ್ತು ಹಣದುಬ್ಬರ. ಓಕೆ, ಹಣದುಬ್ಬರ ಹೆಡ್ಲೈನ್ ಇನ್ಫ್ಲೇಷನ್ ಇದೆ. ಜಿ ಎಸ್ ಟಿ ಕಲೆಕ್ಷನ್ ಕೂಡ ಇನ್ಕ್ರೀಸ್ ಆಗಿದೆ. ಕೇಳಬಹುದು ಇನ್ನು ಕೂಡ ಅಂಕಿಅಂಶ, ಒಂದ್ ಎಷ್ಟು ಕೋಟಿ ಲಕ್ಷ ಕೋಟಿ, ಒನ್ ಪಾಯಿಂಟ್ ಸೆವೆನ್ ಲಕ್ಷ ಕೋಟಿ ಎಷ್ಟು ಇಪ್ಪತ್ನಾಲ್ಕು ಇಪ್ಪತ್ತಂಗೆ ಅಂದಾಜು ಮಾಡಲಾಗಿದೆ average G S T monthly gross. Okay, ಅದು ಬಿಟ್ರೆ ನಿಮ್ಗೆ ಇನ್ನೇನ್ ಕೇಳಬಹುದು, ಮತ್ಸ್ಯ ಯೋಜನೆ ನೋಡಿ, ಇದ್ರನ್ನು ನಾನು ತಗೋಬಹುದು ಕ್ವಶನ್ಸ್ ಗಳು ತಗೊಳ್ಳೋದೇನೋ. ಈಗ ಬ್ಲೂ ಎಕಾನಮಿ ಬಗ್ಗೆ, ಮತ್ಸ್ಯ ಯೋಜನೆ ಬಗ್ಗೆ ಪ್ರಮುಖವಾಗಿ ಮೂರು ಪ್ರಮುಖವಾದ ಒಂದು ಘೋಷಣೆ ಮಾಡಿದ್ದಾರೆ. ಐದು ಇಂಟಿಗ್ರೇಟೆಡ್ ಅಕ್ವಾ ಪಾರ್ಕ್ ಮಾಡ್ತೀವಿ ಅಂತ ಹೇಳಿದರೆ, ಫೈವ್ ಇಂಟಿಗ್ರೇಟೆಡ್ ಅದು ಬೇರೆ, ಐದು ಇಂಟಿಗ್ರೇಟೆಡ್ ಅಕ್ವಾ ಪಾರ್ಕ್ ಎಲ್ಲೆಲ್ಲಿ ಅಂತ ಹೇಳಿಲ್ಲ, ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಇಂಟರ್ ಬಜೆಟ್ ಅಲ್ಲಿ. ಈ ಮತ್ಸ್ಯ ಸಂಪದ ಯೋಜನೆ ಅಡಿ ಏನೇನು ಅಚೀವ್ ಮಾಡ್ಬೇಕು, ಅಕ್ವಾಕಲ್ಚರ್ಗೆ ಮೂರು ಟನ್ ಇಂದ ಐದು ಟನ್, ಇದನ್ನ ಕ್ವಶನ್ ಆಗಿ ಕೇಳ್ಬೋದು. ರಫ್ತು ದ್ವಿಗುಣಗೊಳಿಸ್ಬೇಕು, ಒಂದು ಲಕ್ಷ ಕೋಟಿ ಹೀಗೆ ದ್ವಿಗುಣಗೊಳಿಸ್ಬೇಕು. ಉದ್ಯೋಗ ಐವತ್ತೈದು ಲಕ್ಷ ಉದ್ಯೋಗ, ಇದನ್ನ ಕೇಳ್ಬೋದು ಎಕ್ಸಾಮ್ ಅಲ್ಲಿ. ಅರ್ಥ ಆಗ್ತಿದೆಯಲ್ಲ? ಮತ್ತೆ ಅಗ್ರಿಕಲ್ಚರ್ ಬಗ್ಗೆ, ಅಗ್ರಿಕಲ್ಚರ್ ಬಗ್ಗೆನೂ ಕೇಳ್ಬೋದು.
ಈ ಮಂತ್ರಿ ಕಿಸಾನ್ ಸಂಪದ ಯೋಜನೆ ಎಷ್ಟು ಲಕ್ಷ ಜನರಿಗೆ ಕೊಡ್ತಾ ಇದೀವಿ ಅಂದ್ರೆ ನಿಮಗೆ ಕ್ವಶನ್ ಡಿಫಿಕಲ್ಟಿ ಮಾಡ್ಬೇಕಂದ್ರೆ ಈ ತರ ಅಂಕಿಅಂಶಗಳು ಕೇಳ್ಬಿಡ್ತಾರೆ. ಇಲ್ವಾ ಅಂದ್ರೆ ಅವೆಲ್ಲ ಏನು ಕೇಳಕ್ ಹೋಗಲ್ಲ. ಈಗ ನಾನು ಕೇಳಿದೆ ಅಂದ್ರೆ ಇಂಪಾರ್ಟ್, ಈಗ ನಾನೇನ್ ನಿಮಗೆ ಕ್ವಶನ್ ಫ್ರೇಮ್ ಮಾಡಿ ಈಗ ಮಾಡಿದ್ದೀನಿ ಸ್ನೇಹಿತರೆ, this are important questions, important questions. ಅದು ಬಿಟ್ಟು ಏನೇನ್ ಕೇಳಬಹುದು ಅಂತದ್ದು ಕೂಡ ಹೇಳ್ತಾ ಇದ್ದೀನಿ. ಓಕೆ, ಯಾಕಂದ್ರೆ ಇದು ಸ್ಕೀಮ್ಸ್ ಇಲ್ಲ, ಇವ ಸ್ಕೀಮ್ಸ್ ಜಾಸ್ತಿ ಅವರು ಮನುಷ್ಯರ ಲಖಪತಿ ದೀದಿ ಬಗ್ಗೆ ಕೇಳೋ, ಅದೇನು ಈಸಿ ಅದು ಲಖಪತಿ ದೀದಿ. ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಗಳ ಕಾಲ್ ಮೇಲೆ ನಿಂತ್ಕೊಳ್ಳಕ ಮಾಡಿರ್ತಕ್ಕಂಥ ಎಸ್ ಎಚ್ ಜಿ ಗ್ರೂಪ್, ಸ್ವಯಂ ಸೇವಾ ಸಂಘಗಳು. ಓಕೆ, ಅರ್ಥ ಆಗ್ತಿದೆಯಲ್ಲ? ಇದಿಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಹೆಂಗ್ ಬರುತ್ತೆ ಕ್ವಶನ್, ಏನಿದೆ ಅಂತ ಅಂತಕ್ಕಂಥದ್ದು. ನಾನು ಬಜೆಟ್ ಇಂಟ್ರಿ ಬಜೆಟ್ ಅಲ್ವಾ, ಕಮ್ಮಿ ಇದು. ಸೊ ಹಾಗಾಗಿ ಎಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಏನೇನ್ ಬರುತ್ತೆ ಅದನ್ನ ಕ್ವಶನ್ ಫ್ರೇಮ್ ಮಾಡಿ ನಿಮಗೆ ಇಲ್ಲಿ ಮಾಡಿರ್ತಕ್ಕಂಥದ್ದು. ಇನ್ನು ಏನೇನ್ ಬರಬಹುದು ಅಂತ ಕೂಡ ಹೇಳಿದ್ದೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ ನಮ್ಮ ಸಾರಾಂಶ ಏನ್ ಮಾಡಿದೀವಿ ಬಜೆಟ್ ರಿಲೇಟೆಡ್, ಅದನ್ನ ಲಿಂಕು ಇದೇ ವಿಡಿಯೋದ ಕೆಳಗೆ ಆ ಕೊಟ್ಟಿರ್ತೀನಿ, ಸಾರಾಂಶ ಸಮ್ಮರಿ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತೆ Instagram ಫಾಲೋ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಅದ್ರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much.